ಇದ್ರಾಗ ಹಾಸಿ ಹೋಗ್ಬೇಕ. ಈ ತೆಗ್ನ್ಯಾಗ? ಹಾ. ಲಕ್ಷ್ಮಿ ಅಕ್ಕ, ಇದ್ರೊಳಗ ಬಾಳ ಕತ್ಲೈತಿ. ಹೋಗೋ ಮುಂದಷ್ಟ ಕತ್ಲಿರ್ತೈತಿ, ಒಳಗ್ ಹೋಗಿಂದ ಬೆಳಕಾಕೇತಿ. ಹೌದಾ? ನಾ ಮುಂದ್ ಹೋಗ್ತೀನಿ, ನೀ ಹಿಂದ್ ಬಾ. ಹ್ಮ್, ಬಾ. ಐ ಐ ಬೆಳಕು ಬಂತ. ಅವಿ ಬಾ. ಲಕ್ಷ್ಮಿ ಅಕ್ಕ, ಗುರುಗಳೆಲ್ಲದಾರ? ಅವ್ರಿರೋ ಜಾಗ ಇದೆ, ಇಲ್ಲೇ ಇಲ್ಲೇ ಇರ್ಬೋದು, ಬರ್ತಾರ. ಅವಿ, ಕಣ್ ಮುಚ್ಕೋ, ಗುರುಗಳ ಧ್ಯಾನ ಮಾಡೋಣ. ಹ್ಮ್. ಗುರುದೇವಾಯ ನಮಃ, ಗುರುದೇವಾಯ ನಮಃ, ಗುರುದೇವಾಯ ನಮಃ, ಗುರುದೇವಾಯ ನಮಃ, ಗುರುದೇವಾಯ ನಮಃ, ಗುರುದೇವಾಯ ನಮಃ.
ಲಕ್ಷ್ಮಿ.
ಗುರುದೇವ.
ಲಕ್ಷ್ಮಿ, ನೀನು ಬಂದ ಕಾರಣ?
ಗುರುದೇವ, ನನ್ನ ಸಾವಿಂದ ನನ್ನ ಮನ್ಯಾಗ ದೊಡ್ಡ ಆಘಾತನ ಆತ. ಸಣ್ಣ ಸಣ್ಣ ಮಕ್ಕಳ ಜೊತೆಗೆ ನನ್ನ ಗಂಡ ಆಘಾತದಿಂದ ಇನ್ನೂ ಹೊರಗೆ ಬಂದಿಲ್ಲ.